Audio Jungle. Audio Jungle.
ಅಯ್ಯೋ, ಮುಖ್ಯಮಂತ್ರಿ ಏನು ಮಾಡ್ತಾರೋ ಗೊತ್ತಿಲ್ಲ, ದುಡ್ಡು ಕೊಟ್ಟು ಮನೆ ಪಡೆಯುತ್ತಿದ್ದಾರೆ. ಅವರ ಆಡಿಯೋದಲ್ಲಿ ಇರೋವಂಥದ್ದು, ಆ ವೈರಲ್ ಆಗಿರೋದು ಬಿ ಆರ್ ಪಾಟೀಲ್ ಅವ್ರದ್ದು. ನಾನು ಹೇಳಿದ್ದು ನಿಜ, ನಾನು ಹೇಳಿದ್ದು ನಿಜ ಇದೆ, ನಾನೇ ಮಾತಾಡಿರೋದು ಆಡಿಯೋದಲ್ಲಿ, ನನ್ನ ವಾಯ್ಸ್ ಅದು ಕನ್ಫರ್ಮ್ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ನಾನೇನು ಹೇಳಲ್ಲ. ನನ್ನ ಕ ಗಮನಕ್ಕೆ ಬಂದಿದ್ದನ್ನು ಹೇಳಿದ್ದೇನೆ. ನಾನೇನು ಹುಚ್ಚನಾ? ಅವರೇ ಪ್ರಶ್ನೆ ಹಾಕ್ಕೊಂಡಿರೋದು. ಎಂ ಬಿ ಪಾಟೀಲ್ ಅವರು ಅಲ್ಲ, B R Patil B R Patil ಅವರು ನಾನೇನು ಹುಚ್ಚನಾ ಅಂತ ಅವರೇ ಕೇಳವ್ರೆ. ನನಗೆ ಹಕ್ಕಿದೆ ನನ್ನ ಕ್ಷೇತ್ರದ ಜನರಿಗೆ ಮನೆ ಕೊಡಿಸುವುದಕ್ಕೆ. ಪತ್ರ ಬರೆದಿದ್ದೇನೆ, ವೈಯಕ್ತಿಕವಾಗಿ ಹೇಳಿದ್ದೇನೆ, ಆದರೂ ಕೊಟ್ಟಿಲ್ಲ. ಅವರ ಆಡಿಯೋದಲ್ಲಿ ಬಂದಿರೋವಂಥ ರೆಕಾರ್ಡ್ ಇದು, ಅಫಿಷಿಯಲ್ ರೆಕಾರ್ಡು. ಇಷ್ಟಾದ ಮೇಲೂ ಕೂಡ ಈ ಕಾಂಗ್ರೆಸ್ ಅವರು ಈ ಲೂಟಿ ಹೊಡೆಯುವಂಥದ್ದು. ನಾನು ಬೆಳಗ್ಗೆ ಒಬ್ಬರಿಗೆ ಫೋನ್ ಮಾಡಿದ್ದೆ, ಕಾಂಟ್ರಾಕ್ಟರ್ಗಳಿಗೆ, ಏನಪ್ಪ ಹಿಂಗೆಲ್ಲ ಬಿ ಬಿ ಆರ್ ಪಾಟೀಲ್ ಅವರು ಇಷ್ಟು ಕಮಿಷನ್ ಹೊಡಿತಾರಲ್ಲ ಅಂತ. ನನಗೆ ಬಂದಿರೋ ಅಂಥ ಮಾಹಿತಿ ನಿಮಗೂ ಕೊಡ್ತೀನಿ, ಹಂಚ್ಕೊಳಕ್ಕೆ ಬೇಕಾದರೆ ಇದನ್ನು. ಮಿನಿಸ್ಟರ್ ಆಫೀಸ್ಗೆ ಹದಿಮೂರು ಪರ್ಸೆಂಟ್ ಕೊಡಬೇಕು. ಮಿನಿಸ್ಟ್ರ್ ಆಫೀಸ್ಗೆ ಹದಿಮೂರು ಪರ್ಸೆಂಟು, ಗೌರ್ಮೆಂಟ್ ಅಪ್ರೂವಲ್ಗೆ ಮೂರು ಪರ್ಸೆಂಟು, ಗೌರ್ಮೆಂಟ್ ಅಪ್ರೂವಲ್ಗೆ ಮೂರು ಪರ್ಸೆಂಟು, ಇಂಜಿನಿಯರ್ಸ್ಗೆ ಹತ್ತು ಪರ್ಸೆಂಟು, ವರ್ಕ್ ಆರ್ಡ್ರ್ ಪಡೆಯೋಕ್ಕೆ, ವರ್ಕ್ ಆರ್ಡ್ರ್ ತಮ್ಮಕಲ್ಲ ಕೆಲಸ ಶುರು ಮಾಡೋಕ್ಕೆ ವರ್ಕ್ ಆರ್ಡ್ರ್ ತಾನೆ, ಅದಕ್ಕೆ ಎರಡು ಪಾಯಿಂಟ್ ಐದು ಪರ್ಸೆಂಟು ವರ್ಕ್ ಆರ್ಡ್ರಿಗೆ, two point five percent, L O ಸಿಗೆ ಎಂಟು ಪರ್ಸೆಂಟು, ಟೋಟಲ್ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟು. ಒಂದು ಮನೆಗೆ ಒಂದು ಮನೆಗೆ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟು ಕಮಿಷನ್ ಕೊಡಬೇಕು. ಇದು ಸರ್ಕಾರದ ರೇಟ್. ಇದು ಕಮಿಷನ್ ಅಂತ ನೇರವಾಗಿ ಬಿ ಆರ್ ಪಾಟೀಲ್ ಮಾತಾಡಿದಾರಲ್ಲ, ಇದೇ ಕಮಿಷನ್ ಅವ್ರದ್ದು. ಅವ್ರ ಕಡೆಯಿಂದ ಮಾಹಿತಿ ಬಂದಿರೋದು ನಮ್ಮ ಮಾಹಿತಿನೇ. ಇಷ್ಟು ಕಮಿಷನ್ನು. ಇದು ದೊಡ್ಡ ಒಂದು ಸ್ಕ್ಯಾಂಡ್ಲು, ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂಥ ಒಂದು ಸ್ಕ್ಯಾಂಡ್ಲ್ ಇದು, ಹಗರಣ. ಇಷ್ಟೊಂದು ದೊಡ್ಡ ಹಗರಣ ಯಾವತ್ತೂ ಆಗಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡ ಹಗರಣ ಆಗಿದೆ.
ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಾರಲ್ಲ, ಅದ್ಯಾವುದೋ ಜ್ಯೋತಿಷ್ಯ ಬರ್ತತ್ತಲ್ಲ, ಬ್ರಹ್ಮಾಂಡ, ಇದು ಬ್ರಹ್ಮಾಂಡ ಗುರು, ಹಂಗೆ ಇದು ಬ್ರಹ್ಮಾಂಡ ಭ್ರಷ್ಟಾಚಾರ. ಒಂದು ಎಕ್ಸಾಂಪಲ್ ನಿಮಗೆ, ಬಸವ ವಸತಿ ಯೋಜನೆ, ಯೋಜನೆಗಳು ಹೇಳ್ತೀನಿ. ಅಶೋಕ್ ಅವ್ರು ಏನು ಹಂಗೆ ಹೇಳ್ಬಿಟ್ಟು ಹೋದ್ರು ಅಂತ ತಿಳ್ಕೊಂಬೇಡಿ. ವಸತಿ ಯೋಜನೆ ಗ್ರಾಮಾಂತರ ಪ್ರದೇಶ, ಫಸ್ಟು ಗ್ರಾಮಾಂತರ ಪ್ರದೇಶದ ಹೇಳ್ತೀನಿ. ಗ್ರಾಮಾಂತರ ಪ್ರದೇಶ ಬಸವ ವಸತಿ ಯೋಜನೆ ಪೂರ್ಣಗೊಂಡ ಮನೆಗಳ ಸಂಖ್ಯೆ ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರ ನಲವತ್ತಾರು, ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರ ನಲವತ್ತಾರು ಮನೆ ಬಸವ ಯೋಜನೆಯಲ್ಲಿ. ಖರ್ಚು ಮಾಡಿದ ಅನುದಾನ ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ. ಇಷ್ಟು ಖರ್ಚು ಮಾಡಿರೋದೆಷ್ಟು? ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ. ಕಮಿಷನ್ ಎಷ್ಟು ಅಂತಂದರೆ ಏಳ್ನೂರ ಇಪ್ಪತ್ತೈದು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಅಷ್ಟಕ್ಕೆ ಕಮಿಷನ್, ಏಳ್ನೂರ ಇಪ್ಪತ್ತೈದು ಕೋಟಿ ಕಮಿಷನ್. ಬಿ ಆರ್ ಅಂಬೇಡ್ಕರ್ ಆವಾಸ್ ಯೋಜನೆ ಗ್ರಾಮಾಂತರ ಪೂರ್ಣಗೊಂಡ ಮನೆಗಳ ಸಂಖ್ಯೆ ನಲವತ್ತೈದು ಸಾವಿರದ ಒಂಬೈನೂರ ಐವತ್ನಾಲ್ಕು, ಖರ್ಚು ಮಾಡಿದ ಅನುದಾನ ಎಂಟುನೂರ ನಾಲ್ಕು, ಕಮಿಷನ್ ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟು, ಇನ್ನೂರ ತೊಂಬತ್ತ ಮೂರು ಪಾಯಿಂಟ್ ಐವತ್ತ್ಮೂರು ಕೋಟಿಗಳು ಕಮಿಷನ್. ದೇವರಾಜ ಅರಸು ವಸತಿ ಯೋಜನೆ ಪೂರ್ಣಗೊಂಡ ಮನೆಗಳು ಹತ್ತು ಸಾವಿರದ ಇನ್ನೂರ ಮೂವತ್ತ್ಮೂರು, ಖರ್ಚು ಮಾಡಿದ್ದು ನೂರ ಎಪ್ಪತ್ತೊಂಬತ್ತು, ಕಮಿಷನ್ ಅರವತ್ತೈದು ಪಾಯಿಂಟ್ ಮೂವತ್ತಾರು, ಇದೇ ಸ್ವಲ್ಪ ಕಡಿಮೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೊಂದು ಮನೆಗಳು, ಖರ್ಚು ಮಾಡಿದ್ದ ಹಣ ಐನೂರ ಐದು ಕೋಟಿ ರೂಪಾಯಿ, ಕಮಿಷನ್ ನೂರ ಎಂಬತ್ನಾಲ್ಕು ಪಾಯಿಂಟ್ ಐವತ್ತೆರಡು. ಒಟ್ಟು ಗ್ರಾಮಾಂತರ ಪ್ರದೇಶದಲ್ಲಿ ಕೊಟ್ಟಂಥ ವಸತಿ ಯೋಜನೆಗೆ ಅವರು ಕಮಿಷನ್ ತಗೊಂಡಿರೋದು ಸಾವಿರದ ಇನ್ನೂರ ಎಂಬ ಅರವತ್ತೆಂಟು ಪಾಯಿಂಟ್ ಅರವತ್ತೊಂದು ಕೋಟಿ ಇಷ್ಟು ಕಮಿಷನ್ ಹೊಡೆದಿದ್ದಾರೆ. ಇನ್ನು ನಗರ ಪ್ರದೇಶಕ್ಕೆ ಬಂದರೆ ಅಂಬೇಡ್ಕರ್ ಆವಾಸ್ ಯೋಜನೆಯಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಹದಿನಾರು ಮನೆ ಕಟ್ಟಿದ್ದಾರೆ, ನೂರ ನಲವತ್ತೇಳು ಕೋಟಿ ಖರ್ಚು ಮಾಡಿದ್ದಾರೆ, ಐವತ್ತ್ಮೂರು ಕೋಟಿ ಲಂಚ ತಗೊಂಡಿದ್ದಾರೆ. ದೇವರಾಜ ಅರಸು ವಸತಿ ಯೋಜನೆಯಲ್ಲಿ ಇನ್ನೂರ ತೊಂಬತ್ತೊಂದು, ಅದರಲ್ಲಿ ಖರ್ಚು ಮಾಡಿರೋದು ಭಾಳ ಎಂಟೇ ಎಂಟು ಕೋಟಿ ದೇವರಾಜ ಅರಸಲ್ಲಿ, ಕಮಿಷನ್ ಮೂರು ಕೋಟಿ. ವಾಜಪೇಯಿ ನಗರ ವಸತಿ ಯೋಜನೆ ಹತ್ತು ಸಾವಿರದ ಇನ್ನೂರ ನಲವತ್ತ್ನಾಲ್ಕು ಮನೆ, ಮುನ್ನೂರ ಏಳು ಕೋಟಿ ಖರ್ಚು, ನೂರ ಹನ್ನೆರಡು ನೂರ ಹನ್ನೆರಡು ಕೋಟಿ ಲಂಚ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರವತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ತು, ಖರ್ಚು ಮಾಡಿರೋದು ನೂರ ಸಾವಿರದ ಎಂಟುನೂರ ನಲವತ್ತ್ನಾಲ್ಕು, ಲಂಚ ಹೊಡೆದಿರೋದು ಆರುನೂರ ಎಪ್ಪತ್ತ್ಮೂರು. ಒಟ್ಟು ಈ ಸಾವಿರದ ಇನ್ನೂರ ಅರವತ್ತೆಂಟು ಪ್ಲಸ್ ಎಂಟುನೂರ ನಲವತ್ತೊಂದು ಕೋಟಿ ಇದು ನಗರ ಗ್ರಾಮಾಂತರ ಎರಡು ಸೇರಿದ್ರೆ ಈ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಯಾಕೆ ಹೇಳಿದೆ ಅಂದರೆ ಎರಡು ಸಾವಿರದ ನೂರ ಮೂವತ್ತೇಳು ಪಾಯಿಂಟ್ ನಲವತ್ತ್ನಾಲ್ಕು ಕೋಟಿ ಇದರಲ್ಲಿ ಲಂಚವಾಗಿ ಪರಿವರ್ತನೆಯಾಗಿ ಹೋಗಿದೆ. ಇಷ್ಟು ದುಡ್ಡು ಹೊಡೆದಿದ್ದಾರೆ ಬಡವರಣ ಇದು.
ಈ ಎಲ್ಲ ಆಪಾದನೆಗಳು.
ಒಂದೇ ನಿಮಿಷ, ಒಂದು ನಿಮಿಷ ಹೇಳ್ಬಿಡ್ತೀನಿ, ಆಮೇಲೆ ನೀವು ಉತ್ತರ ಕೇಳಿ. ಇಷ್ಟನ್ನು ಕೂಡ ಬಿ ಆರ್ ಪಾಟೀಲ್ ಹೇಳಿದಾರಲ್ಲ ಲಂಚ, ಅವ್ರು ಹೇಳಿರೋ ಪ್ರಕಾರನೇ ನಾನು ಹೇಳಿರೋದು. ಇಷ್ಟು ಕೂಡ ಅವ್ರ ಪಾರ್ಟಿಯವರೇ ಮತ್ತು ಸರ್ಟಿಫೈ ಮಾಡಿದಾರಲ್ಲ ನಮ್ಮ ಅವರ ಸೆಕ್ರೆಟ್ರಿ ರಾಯರೆಡ್ಡಿಯವರು, ನಂಬರ್ ಒನ್ ಕರ್ನಾಟಕ ಭ್ರಷ್ಟಾಚಾರದ ರಾಜ್ಯ ಅಂತೇಳಿ ಅವ್ರ ಪಾರ್ಟಿಯವರು ಹೇಳಿರೋದು. ನಾವು ಹೇಳಿದ್ರೆ ಅದು ತಪ್ಪು, ಈಗ ಅವರೇ ಹೇಳಿರೋದ್ರಿಂದ ಇದಕ್ಕೆ ಸಾಕ್ಷಿ ಏನು ಬೇಕು? ಹಂಗಾರೆ ಸಿ ಬಿ ಐ ತನಿಖೆ ಕೊಡಲಿ. ಇಲ್ಲ ಬಿ ಜೆ ಪಿಯವರು ಹೇಳೋದು ಆಪಾದನೆ ತಪ್ಪಿದೆ ಅನ್ನೋದಕ್ಕೆ ಸಿ ಬಿ ಐ ತನಿಖೆ ಕೊಡಿ, ಏನು ಏನು ಇಲ್ಲ ಅಂತ ಹೇಳಿದ್ರೆ. ನಿಮ್ಮ ತನಿಖೆ ಎಸ್ ಐ ಟಿಗಳೆಲ್ಲ ಕೊಟ್ಟರೆ ಬಿ ರಿಪೋರ್ಟ್ ಕರೆಕ್ಟಾಗಿ ರೆಡಿ ಮಾಡಿ ಇವ್ರು ಹೇಳಿ ಟೈಮ್ಗೆ ನೋಡಿದ್ದೀರಲ್ಲ, ಮೂಡ ಹಗರಣ ಎಲ್ಲ ಕೊಟ್ಟರಲ್ಲ ತಗೊಂಡು, ಹಂಗೆ ಆಗೋತತೆ. ಸಿ ಬಿ ಐ ತನಿಖೆ ಮಾಡಿ, ಇಲ್ಲ ನಿಮ್ಗೆ ಸಿ ಬಿ ಐ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮುಖಾಂತರ ಇದನ್ನು ತನಿಖೆಯನ್ನು ಮಾಡಿ, ಅದರಲ್ಲಿ ಬೇಕಾದರೆ ಎಸ್ ಐ ಟಿನ ರಚನೆ ಮಾಡ್ಕೊಳ್ಳಿ. ಇವೆರಡೂ ಆದರೆ ಮಾತ್ರ ಇಷ್ಟೊಂದು ಬಡವರ ಮನೆಯನ್ನು, ಬಡವರ ಮನೆಯ ಅನ್ನಕ್ಕೆ ಕನ್ನ ಹಾಕಿದಂಥ ಈ ಕಾಂಗ್ರೆಸ್ಸಿನ ಲೂಟಿಕೋರರ ಸರ್ಕಾರ ಜನರಿಗೆ ಇವತ್ತು ಉತ್ತರ ಕೊಡಬೇಕಾಯ್ತು. ಸಿದ್ದರಾಮಯ್ಯನವರು ಮೌನ ಯಾಕಿದ್ದೀರಿ? ಮೂಗ ಮೂಗರಾಗಿ ಮೂಗನ ಅದು ಆಡೆ ಆಯ್ತಲ್ಲಪ್ಪ, ಮೂಗನಾಗಬೇಡ ಅಂತ. ಹಾಂ.
Audio Jungle. Audio Jungle.